ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದಂತಹ ಶ್ರೀಮತಿ ಸತ್ಯವತಿಯವರು ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಶ್ರೀ ಚಂದ್ರಶೇಖರ್ ರವರು ಹಾಗೂ ಈ ಸಂದರ್ಭದಲ್ಲಿ ಶ್ರೀ ಮಾರಿಯಾಚಾರ್ಯರವರ ಹುಟ್ಟುಹಬ್ಬವನ್ನು ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು, ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎ. ಎಚ್. ಬಸವರಾಜುರವರು ಹಾಗೂ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ಮಿತ್ರರು ಉಪಸ್ಥಿತರಿದ್ದರು ಹಾಗೂ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
ನಮ್ಮ ಮರಿಯಾಚಾರಿ ಎಪ್ಪತ್ತ ಮೂರು ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ಅವ್ರದ್ದಾದಂಥ ಸೇವೆ ಸಮಾಜಕ್ಕಿದೆ. ಒಂದೊಳ್ಳೆ ಉತ್ತಮವಾದಂಥ ಇವತ್ತು ಕಾಮಾಕ್ಷಿ ಕಾಳಿಕಾಂಬ ದೇವಾಲಯ ಪ್ರತಿಷ್ಠಾಪನಕರ್ ಅವ್ರದ್ದೇ ಒಂದು ಮುಂಚೂಣಿ, ಅವ್ರ ಪಾತ್ರ ಜಾಸ್ತಿ ಇದೆ. ಆ ಒಂದು ಉದ್ದೇಶ. ಮತ್ತು ಎಪ್ಪತ್ತ್ಮೂರು ವರ್ಷಕ್ಕೆ ನಮ್ಮ ಜೊತೆಲಿ ಲವಲವಿಕೆಯಿಂದ ಓಡಾಡ್ಕೊಂಬಂದು ನಮ್ಮ ಜೊತೆ ಮಧ್ಯದಲ್ಲಿ ಜೀವನ ನಡೆಸ್ತಾ ಇರ್ತಕ್ಕಂಥ ಮರಿಯಾಚಾರ್ಯ ಅವ್ರದ್ದು ಎಪ್ಪತ್ತ್ಮೂರು ವರ್ಷ ಅಂತ ಗೊತ್ತಾಯಿತು. ಅದಕ್ಕೆ ನಮ್ಮೆಲ್ಲ ಕೃಷ್ಣ ಗ್ರಾಂಡ್ ಸ್ನೇಹಕೂಟದ ಎಲ್ಲ ಸ್ನೇಹಿತರು ಸೇರಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋದು. ಇದ್ರ ಜೊತೆಯಲ್ಲಿ ನಮ್ಮ ಚಂದ್ರು ಅವರು, ನಮ್ಮ ಪದ್ಮನಾಭನಗರ ಕ್ಷೇತ್ರದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಚಂದ್ರು ಅವರು ಸುಮಾರು ವರ್ಷಗಳಿಂದ ಸಾರ್ವಜನಿಕ ಸೇವೆಯಲ್ಲಿ ಜೊತೆಯಲ್ಲಿ ತೊಡಗಿಸ್ಕೊಂಡು ಇವತ್ತು ಅವರ ವಿಶ್ವಕರ್ಮ ಸಮಾಜದ ಜಂಟಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅವ್ರಿಗೆ ಮತ್ತು ನಮ್ಮ ಸತ್ಯವತಿಯವರು ಮೊದಲನೇ, ನನಗೆ ಗೊತ್ತಿದ್ದಂಗೆ ಮೊದಲನೇ ವಿಶ್ವಕರ್ಮ ನಿಗಮದ ಸರ್ಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಿ ಇವತ್ತು ಸಮಾಜದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಮಾಜಕ್ಕೆ ಕೆಲಸ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೀಮತಿ ಸತ್ಯವತಿ ಅವ್ರಿಗೆ, ಇವರೆಲ್ಲರಿಬ್ಬರಿಗೂ ಸೇರಿ ಒಂದು ಅಭಿನಂದನೆ ಸಮಾರಂಭವನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮುಖಂಡರಾದಂಥ ನಂಜುಂಡ ಪ್ರಸಾದ್ ಅವರು ಮತ್ತು ರವಿಶಂಕರ್ ರವಿ ಅವರು, ನಾರಾಯಣ ಸ್ವಾಮಿ ಅವರು, ವೆಂಕಟೇಶ್ ಅವರು, ನಮ್ಮ ಎಲ್ಲ ಮುಖಂಡರು ಕೇಳುವ ತೀರ್ಮಾನ ಮಾಡಿದಾಗ ಇವತ್ತು ಅವ್ರಿಗೆ ಅಯ್ಯಣ್ಣಾಚಾರ್ಯ ಇರ್ಬೋದು, ಮಾಲಿಂಗಮ್ ಇರ್ಬೋದು, ಎಲ್ಲರೂ ಮಾಡಬೇಕು ಅಂತೇಳಿ ಇವತ್ತು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ಸಂತೋಷ. ಅವ್ರು ಒಳ್ಳೆ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಲಿ, ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ ಇನ್ನೂ ಹೆಚ್ಚು ಹೆಚ್ಚು ಮಾಡಲಿ ಅಂತೇಳಿ ಇದೊಂದು ನಮ್ಮದೊಂದು ಪ್ರೇರಣೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಅವ್ರು ಒಳ್ಳೆ ಕೆಲಸಕ್ಕೆ ನಾವು ಯಾವಾಗಲೂ ಸದಾ ಬೆನ್ನು ತಟ್ಟಬೇಕು ಅನ್ನೋದು ಒಂದು ಕರ್ತವ್ಯ. ಆ ಕರ್ತವ್ಯದಲ್ಲಿ ನಾವೆಲ್ಲ ಮುಖಂಡರು ಸೇರಿ ಅವರು ಮಾಡ್ತಾರೆ.
ಇವತ್ತು ನಮ್ಮ ಭಾಗದ ನಾಯಕರು, ಒ ಬಿ ಸಿ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಎ ಎಚ್ ಬಸವರಾಜ್ ಅವರು ವಿಶ್ವಕರ್ಮ ಸಮಾಜನ ಹಿಂದಿನಿಂದಲೂ ಗುರುತಿಸಿ ನಾವು ಏನೇ ತೊಂದರೆಯಲ್ಲಿದ್ರೂ ನಾನಿದ್ದೀನಿ ಅಂತ ಒಂದು ಭರವಸೆ ಕೊಟ್ಟು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಬಸವರಾಜ್ ಅವರು ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಟ್ಕೊಂಡು ನಮ್ಮನ್ನೆಲ್ಲ ಕರೆದು ಸನ್ಮಾನ ಮಾಡಿದ್ದಾರೆ. ನಾವು ಚಿರಋಣಿಯಾಗಿದ್ದೀವಿ. ಅವ್ರಿಗೆ ಹೃತ್ಪೂರ್ವಕವಾಗಿ ನಮಸ್ಕಾರಗಳು ತಿಳಿಸ್ತಾ ಇದ್ದೀವಿ. ಮತ್ತು ಈ ಭಾಗದಲ್ಲಿ ಪದ್ಮನಾಭನವರ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು, ಸೌತ್ ಬೆಂಗಳೂರು ಆಗಿರ್ಬೋದು, ಯಾರೇ ಆಗಲಿ ಒಬ್ಬ ನಾಯಕರು ಹಿಂದುಳಿದ ವರ್ಗಗಳಿಗೆ ಮತ್ತು ಯಾರು ಶೋಷಿತರಾಗಿರ್ತಾರೋ ಅವರಿಗೆಲ್ಲ ನಿಂತು ಅವರ ಕಷ್ಟ ಸುಖಗಳ ಪರಿಹಾರ ಪರಿಹಾರ ಕೊಡ್ತಾರೆ ಅಂದರೆ ಅದು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಎ ಎಚ್ ಬಸವರಾಜ್ ಅವರು ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ನಾವು ಕಳೆದ ಮೂವತ್ತು ವರ್ಷಗಳಿಂದ ನಾವು ನೋಡ್ಕೊತಾ ಬಂದಿದ್ದೀವಿ. ನಾವು ಎಷ್ಟೋ ಸಮಸ್ಯೆಗಳಿಂದ ಎದುರಿಸಿರೋವಾಗ ನಾ ನಾವು ಸಮಸ್ಯೆ ಅವರು ಹೇಳ್ಕೊಳ್ದೇನೆ ಅವರು ತಿಳ್ಕೊಂಡು ನಮ್ಮನ್ನು ಕರೆದು, ಯಾಕೆ ನೀವು ಬಂದಿಲ್ಲ, ನಿಮ್ಮ ಸಮಸ್ಯೆ ಇದೆಯಲ್ಲ, ಯಾಕೆ ನಾನು ಕರೆದಿದ್ರೆ ನಾನು ಪರಿಹಾರ ಕೊಡ್ತಾ ಇದ್ದೆ ಅಂತ ಹೇಳಿ ಅವರು ಸಹೃದಯದಿಂದ ನಮಗೆ ಪರಿ ಪರಿಹಾರವನ್ನು ಕೊಟ್ಟಂಥ ಧೀಮಂತ ನಾಯಕರು. ಅವ್ರಿಗೆ ದೇವರು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಕಾಲ ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ನಾನು ವಿಶ್ವಕರ್ಮ ಸಮಾಜದ ಒಂದು ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಕ್ಕೆ ನಮ್ಮ ಸಮಾಜದ ವತಿಯಿಂದ ನನ್ನ ನನ್ನನ್ನು ಮತ್ತು ಚಂದ್ರಶೇಖರನ್ನು ಕರೆದು ಎ ಎಚ್ ಬಸವರಾಜ ಅವರು ಕರೆದು ಇವತ್ತು ಸನ್ಮಾನ ಮಾಡಿದ್ದಾರೆ. ಮತ್ತು ಅವ್ರು ಏನು ಅಂದರೆ ಒ ಬಿ ಸಿನಲ್ಲಿ ಯಾವತ್ತೂ ನಮ್ಮ ಜೊತೆಲಿರ್ತಾರೆ. ನನಗೆ ಪಕ್ಷಾತೀತವಾಗಿ ಹೇಳಬೇಕು ಅಂದರೆ ನನಗೆ ಇದು ಬಸವರಾಜು ಅವರು ತುಂಬ ನನಗೆ ಆತ್ಮೀಯರು. ಮತ್ತು ಮೊದಲಿಂದ ನಾನು ಒಂದು ಇಪ್ಪತ್ತು ವರ್ಷ ನೋಡ್ಕೊಂಡು ಬಂದಿದ್ದೀನಿ. ಈಗ ಅವ್ರು ಹೇಳ್ದಂಗೆ ಅವತ್ತು ಕದ್ರೇನಹಳ್ಳಿನ ಪಾರ್ಕಲ್ಲಿ ಜಾಗಕ್ಕೋಸ್ಕರ ನಾನು ಕೂಡ ನಾನು ಸ್ವಾಮೀಜಿ ಕೆ ಪಿ ನಂಜುಂಡಿ ಅವ್ರು ಬಂದಿದ್ದಾಗ ಆ ಜಾಗ ಅವ್ರು ಕೊಟ್ಟು, ಅವರು ನಮ್ಮ ಸಮಾಜಕ್ಕೋಸ್ಕರ ಜಾಗ ಕೊಟ್ಟು ಕ ಕಾಳಿಕಾದೇವಿ ದೇವಸ್ಥಾನ ಆಗಲಿಕ್ಕೆ ಅವರು ಮುಂಚೂಣಿಯಲ್ಲಿದ್ದರು. ಮತ್ತು ಇವತ್ತು ಬನಶಂಕರಿ ದೇವಸ್ಥಾನದ ಏನು ಉಚಿತ ಇದು ವಿವಾಹ, ಈ ಸಾಮೂಹಿಕ ವಿವಾಹ ಇದೆಯಲ್ಲ, ಅದಕ್ಕೆ ಅಧ್ಯಕ್ಷರಾಗಿ ಅವತ್ತಿಂದ ಇದ್ದಾರೆ. ಅವತ್ತಿಂದನೂ ಇದ್ದು ನನ್ನ ತುಂಬ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಅವ್ರು ನಿಂತ್ಕೊಂಡು ನಮ್ಮ ಸಮಾಜದ ಒಂದು ಬೆನ್ನು ತಟ್ಕೊಂಡು ನಮ್ಮ ಸಮಾಜದವನ್ನೆಲ್ಲ ಈ ಕುಮಾರಸ್ವಾಮಿ ಲೇಔಟ್ ಇದೆ ಲೇಔಟ್ ಇರ್ಬೋದು, ಕದ್ರೇನಹಳ್ಳಿ ಇರ್ಬೋದು, ಈ ಭಾಗಕ್ಕೆಲ್ಲ ಅವರು ನಮ್ಮ ಸಮಾಜದ ಬೆನ್ನೆಲುಬಾಗಿದ್ದಾರೆ. ಹಾಗಾಗಿ ನನಗೂ ಕೂಡ ಸಹೋದರರ ಥರ ಇದ್ದಾರೆ. ನಾನು ಎಲ್ಲ ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ಅವ್ರು ನನ್ನ ಸಹೋದರ ಅಂತಲೇ ಹೇಳ್ತೀನಿ. ಅವ್ರಿಗೆ ಆ ಬನಶಂಕರಿ ದೇವಸ್ಥಾನದ ದೇವ್ ದೇವರು ಅವ್ರಿಗೆ ಆರೋಗ್ಯ ಆಯುರ ಆರೋಗ್ಯ ಕೊಟ್ಟು ಹೀಗೆ ದೇವಸ್ಥಾನದ ಎಲ್ಲ ಕೆಲಸಗಳು ಮಾಡಲಿ, ಹಾಗೆ ರಾಜಕೀಯವಾಗಿ ಮುಂದೆ ಬರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಎಲ್ಲ ನನ್ನ ಅಣ್ಣ ತಮ್ಮಂದಿರು ಬಂದು ಅದು ಸ ಸ ಇದು ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರೇ ಬಂದು ಎಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಖಂಡಿತ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ಕರೆದು ನಮ್ಗೆ ಸನ್ಮಾನ ಮಾಡಿದ್ದಕ್ಕೆ ವಿಶೇಷವಾಗಿ ನಾನು ಬಸವರಾಜ್ ಅವರಿಗೆ ಇದು ಮಾಡ್ತೀನಿ. ಮತ್ತು ನನ್ನ ಆತ್ಮೀಯ ಸಹೋದರ ಇವತ್ತು ಮರಿಯಾಚಾರ್ ಅವರ ಹುಟ್ಟುಹಬ್ಬಕ್ಕೋಸ್ಕರ ಅವ್ರ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. ಮತ್ತು ನಂಜುಂಡ್ ಪ್ರಸಾದ್ ಕೂಡ ನನ್ನ ಸಹೋದರ, ಚಂದ್ರಶೇಖರ್ ಕೂಡ ಅಷ್ಟೇ ನನ್ನ ಸಹೋದರ. ಅವರು ನಂಜುಂಡ್ ಪ್ರಸಾದೇ ಇದಕ್ಕೆ ಪ್ರೇರಣೆ. ನಮ್ಮ ಅಕ್ಕನ ಕರೆದು ಇದು ಮಾಡಬೇಕು, ಸಮಾಜದಲ್ಲಿ ಗೆದ್ದಿದ್ದಾಳೆ ಅಂತ ಅಂದ್ಬಿಟ್ಟು ಹೇಳಿ ಬಸವರಾಜ ಸಾರಿಗೆ ಹೇಳಿ ಅದನ್ನು ಮಾಡಿಸಿರೋ ಒಂದು ಇದಕ್ಕೋಸ್ಕರ ನಾನು ನಂಜುಂಡ್ ಪ್ರಸಾದ್ ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ ತಮಗೆಲ್ಲರಿಗೂ.
ಇವತ್ತು ನನ್ನ ಗುರುತಿಸಿ ಬಸವರಾಜಣ್ಣವರು ಕರೆದಿ ಸನ್ಮಾನ ಮಾಡೋದಕ್ಕೆ ನನ್ನ ಹೃದಯ ನಮಸ್ಕಾರ.
ಇವತ್ತಿನ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರಾದಂತಹ ಶ್ರೀಮತಿ ಸತ್ಯವತಿ ಹಾಗೂ ಚಂದ್ರಶೇಖರ್ ಅವರು, ಇವರಿಬ್ಬರು ಕೂಡ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿ ಚುನಾವಣೆಯಲ್ಲಿ ಗೆದ್ದು ಆರಿಸಿ ಬಂದು ಇವತ್ತು ನಮ್ಮ ಸಮಾಜನ ಮುನ್ನಡೆಸೋದಕ್ಕೆ ನಿಂತಿದ್ದಾರೆ. ಅವ್ರಿಗೋಸ್ಕರ ಈ ಒಂದು ಸನ್ಮಾನವನ್ನು ಈ ನಮ್ಮ ಹಿಂದುಳಿದ ವಿಭಾಗದ ಮುಖ್ಯಸ್ಥರಾದಂತಹ ಎ ಎಚ್ ಬಸವರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಜನಾಂಗದ ಜನರು ಸೇರಿ ಇವತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು. ಹಾಗಾಗಿ ಇವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಸನ್ಮಾನ ಮಾಡಿರೋದೇ ಒಂದು ಜವಾಬ್ದಾರಿ ಕೊಟ್ಟಂಗೆ ನಾವು, ಅಂದರೆ ಜವಾಬ್ದಾರಿನ ಹೆಚ್ಚಿಸಿ ಈ ಸನ್ಮಾನ ಅವ್ರಿಗಾಗಿದೆ. ಈ ಜವಾಬ್ದಾರಿಯಿಂದ ನಮ್ಮ ಸಮಾಜದ ಮುಖಂಡರಾದ ನಮ್ಮ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ ಅಂತ ಅಂದ್ಬಿಟ್ಟು ತಾಯಿ ಬನಶಂಕರಿ ಜೊತೆ ಆಶೀರ್ವಾದ ಸಿಗಲಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೇರೇಪಣೆಯಾದಂತಹ ನಮ್ಮ ಬಸವರಾಜಣ್ಣವ್ರಿಗೂ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲ ಸ್ನೇಹಿತರು, ಎಲ್ಲ ಒ ಬಿ ಸಿ ಮುಖಂಡರುಗಳಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಹಾಂ, ಇಬ್ಬರು ಒಂದೇ ಐಟಮ್.